ನಾಗಮಂಗಲ ತಾಲೂಕಿನ ಬೆಳ್ಳೂರು ಹೋಬಳಿಯ ನೆಲ್ಲಿಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಐದು ವರ್ಷದ ಅವಧಿಯ ನಿರ್ದೇಶಕರ ಸ್ಥಾನಕ್ಕೆ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಖು ನಡೆದ ಚುನಾವಣೆಯು ಕೃಷಿ ಸಚಿವ ಚಲುವರಾಯಸ್ವಾಮಿ ಮತ್ತು ಮಾಜಿ ಮನ್ಮುಲ್ ನಿರ್ದೇಶಕ ಬೆಂಬಲಿಗ ಅಭ್ಯರ್ಥಿಗಳ ಚುನಾವಣಾ ಬಲ ಪ್ರದರ್ಶನದ ಜಟಾಪಟಿಯೇ ನಡೆದು ನಲಿಗೆರೆ ಬಾಲು ಒಳಗೊಂಡಂತೆ ಹನ್ನೊಂದು ಜನ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಜಯ ಸಾಧಿಸಿದರು. ಇಂದು ನಡೆದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ಅಧ್ಯಕ್ಷರಾಗಿ ಕಂಚಿನಕೋಟೆ ಗ್ರಾಮದ ಮಂಜುನಾಥ್ ಬಿ ಮತ್ತು ಉಪಾಧ್ಯಕ್ಷರಾಗಿ ನಲ್ಲಿಗೆರೆ ಗ್ರಾಮದ ಜಯಲಕ್ಷ್ಮಿ ಅವರು ಐದು ವರ್ಷದ ಅವಧಿಗೆ ಆಯ್ಕೆಯಾಗಿದ್ದಾರೆ.
ಹೋಗಲ್ಲ ಅವ್ರು ಬಿಡು.
बोलो भारत माता के, ಎಚ್ ಡಿ ದೇವೇಗೌಡಕ್ಕೆ, ಎಚ್ ಡಿ ಕುಮಾರಣ್ಣಕ್ಕೆ, ಸುರೇಶ್ ಗೌಡರಿಗೆ, ನೆಲ್ಲಿಗೆರೆ ಬಾಲಣ್ಣಗೆ, ನೂತನ ಅಧ್ಯಕ್ಷರಾದ ಮಂಜುನಾಥ್ ಅವರಿಗೆ, ಜೆ ಎಸ್ ಮೊಹಮ್ಮದ್ ಅವರಿಗೆ.
ಇದೇ ಸಂದರ್ಭದಲ್ಲಿ ಮಾಜಿ ಮನ್ಮುಲ್ ನಿರ್ದೇಶಕ ನಲ್ಲಿಗೆರೆ ಬಾಲು ಆಯ್ಕೆಯಾದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಸನ್ಮಾನಿಸಿ ಸಿಹಿ ತಿನ್ನಿಸಿದರು.
ಇಡಿ ಇಡಿ ಇಡಿ, ಪರವಾಗಿಲ್ಲ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಬಾಲು ಅವರು, ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರು ನಮ್ಮ ಹಾಲಿನ ಡೈರಿಗೆ ಸಾಕಷ್ಟು ಕಿರುಕುಳಗಳನ್ನು ನೀಡಿದ್ರು ಮತ್ತು ಸಹಕಾರ ಕ್ಷೇತ್ರದಲ್ಲಿ ತಾವು ಹಸ್ತಕ್ಷೇಪ ಮಾಡ್ತಾ ಇರೋದು ಎಷ್ಟು ಸರಿ, ಮುಂದಿನ ದಿನಗಳಲ್ಲಿ ಎಲ್ಲದಕ್ಕೂ ಬೆಲೆ ತರಬೇಕಾಗತ್ತೆ ಎಂದರು.
ಈ ಒಂದು ಸಂಘಕ್ಕೆ ಚುನಾವಣೆ ಮಾಡಲೇಬಾರ್ದು ಅಂತೇಳಿ ಮಾನ್ಯ ಕೃಷಿ ಸಚಿವರು ಪಟ್ಟನ್ನು ಹಿಡಿದು ಚುನಾವಣೆ ಮಾಡಬಾರ್ದಾಗೆ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಚುನಾವಣೆ ಮಾಡ್ತಿರಲಿಲ್ಲ. ಆದರೆ ಕೋರ್ಟಿನ ನಿರ್ದೇಶನದ ಮೇರೆಗೆ ಹತ್ತೊಂಬತ್ತನೇ ತಾರೀಕು ಚುನಾವಣೆ ನಡೆದು ತುಂಬ ಜಟಾಪಟಿ ನಡೆದು ಮಾನ್ಯ ಕೃಷಿ ಸಚಿವರು ಯಾವುದೇ ಕಾರಣಕ್ಕೆ ನೆಲ್ಲಿಗೆರೆ ಹಾಲು ಉತ್ಪಾದಕ ಸಹಕಾರ ಸಂಘ ಜೆ ಡಿ ಎಸ್ ತಕ್ಕೆ ಹೋಗಬಾರ್ದು ಅಂತೇಳಿ ತುಂಬ ಒತ್ತಡವನ್ನು ಹಾಕಿ ತುಂಬ ಶ್ರಮಪಟ್ಟು ನಮ್ಮ ಟೀಮ್ನ ಗೆಲ್ಲಬಾರ್ದು ಅಂತೇಳಿ ಒತ್ತಡ ಹಾಕಿದರು. ಆದರೆ ಈ ಗ್ರಾಮದ ಕಂಚಿನಕೋಟೆ, ಕಾರ್ಬೈಲು, ನೆಲ್ಲಿಗೆರೆ ಗ್ರಾಮದ ಎಲ್ಲ ಷೇರುದಾರರು ಇವತ್ತು ನಮ್ಮ ತಂಡದ ಎಲ್ಲ ಸದಸ್ಯರನ್ನ ಹನ್ನೊಂದಕ್ಕೆ ಹನ್ನೊಂದು ಜನವನ್ನು ಗೆಲ್ಲಿಸಿ ಮುಖಾಂತರ ನಮಗೆಲ್ಲ ಶಕ್ತಿಯನ್ನು ತುಂಬಿ ಮತ್ತೆ ಈ ಸಂಘವನ್ನು ಒಳ್ಳೆ ರೀತಿ ನಡೆಸ್ಕೊಳ್ಳಿಕ್ಕೆ ನಮಗೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಗ್ರಾಮದ ಇಲ್ಲಿ ಆಗಿರೋ ಸದಸ್ಯ ಎಲ್ಲರಿಗೂ ನಾವು ಅಭಿನಂದನೆ ಸಲ್ಲಿಸ್ತೀವಿ.
ಈ ಸಂದರ್ಭದಲ್ಲಿ ನೂತನ ನಿರ್ದೇಶಕರಾದ ಚಂದ್ರು, ಕುಮಾರಸ್ವಾಮಿ, ಲಕ್ಷ್ಮಣಗೌಡ, ರಾಜೇಶ್ ಬೆಟ್ಟಸ್ವಾಮಿ, ಕಮಲಮ್ಮ, ರಘು ಹಾಗೂ ಜೆಡಿಎಸ್ ಮುಖಂಡರಾದ ರಾಮಕೃಷ್ಣೇಗೌಡ, ಕಂಚಿನಕೋಟೆ ಮೂರ್ತಿ, ಬಾಲರಾಜ್, ಪುಟ್ಟಸ್ವಾಮಿ, ಆನಂದ, ಗುರು, ಜಗದೀಶ್ ಭಾಗವಹಿಸಿದ್ರು.